Hi friends, welcome back to my YouTube channel. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗ್ತಿದೆ ಅಂತ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ರೋಹಿಣಿ ಮತ್ತು ಮನೋಜ ಇಬ್ಬರು ಕೂಡ ಶೋರೂಮಲ್ಲಿ ಮಾತಾಡ್ತಾ ಕೂತಿರ್ತಾರೆ. ಅಲ್ಲ, ನೀನು ಇವಾಗ ಮಾಂಗಲ್ಯ ಚೈನ್ ಇಟ್ಬಿಟ್ಟು ನಮಗೆಲ್ಲ ತುಂಬ ಒಳ್ಳೇದು ಮಾಡಿದ್ಯಲ್ವಾ, ಆದರೆ ನಿನಗೆ ಬೇಗ ಮಾಂಗಲ್ಯ ಚೈನ್ ಮಾಡಿಸ್ಕೋ ಮಾಡಿಸ್ಕೊಡ್ಬೇಕು, ಈ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೋಬೇಕು ಅಂದಾಗ ರೋಹಿಣಿ ಹೇಳ್ತಾಳೆ, ಇವಾಗ ಹೇಗೋ ಬಿಸ್ನೆಸ್ ಹೇಗೋ ಡೀಲರ್ಸ್ ಸಿಕ್ಕಿದಾರಲ್ವಾ ಮನೋಜ್, ಈಗ ಎಷ್ಟು ಬರುತ್ತೆ ಏನು ಅಂತ ಆಮೇಲೆ ಗೊತ್ತಾಗುತ್ತಲ್ವಾ ಅಂದಾಗ, ಹೌದು ರೋಹಿಣಿ, ನನಗೂ ಗೊತ್ತಿಲ್ಲ ಎಷ್ಟು ಬರುತ್ತೆ ಅಂತ, ಆಮೇಲೆ ಗೊತ್ತಾಗುತ್ತಲ್ವಾ, ಇಂಪ್ರೂವ್ಮೆಂಟ್ ಆದರೆ ನಿನಗೆ ನಾನು ಗೋಲ್ಡ್ ಕೊಡಿಸ್ತೀನಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಮನೋಜ್ ನನಗೆ ಗೋಲ್ಡ್ ಇಷ್ಟ ಇಲ್ಲ, ನನಗೆ ಆಸೆನೇ ಇಲ್ಲ ಅದ್ರ ಮೇಲೆ ಅಂತ ಹೇಳಿದಾಗ, ನಿನಗೆ ಆಸೆ ಇಲ್ಲ ಅಂತ ನನಗೆ ಆಸೆ ಇದೆ ಅಲ್ವಾ, ಕೊಡಿಸ್ಬೇಕು ಅಂತ ಹೇಳಿದಾಗ ಅದೇ ಟೈಮಲ್ಲಿ ಒಬ್ಬ ವ್ಯಕ್ತಿ ಬರ್ತಾನೆ. ಸರ್, ನಿಮ್ಮ ಅಂಗಡಿ ತುಂಬ ಚೆನ್ನಾಗಿದೆ, ದೊಡ್ಡದಾಗಿದೆ, ಸಿಕ್ಕಾಪಟ್ಟೆ ಇಂಪ್ರೂವ್ ಆಗುತ್ತೆ, ನನ್ನ ಹತ್ರ ಒಂದು ದೃಷ್ಟಿ ಫೋಟೋ ಇದೆ, ತಗೊಳ್ತೀರಾ ಅಂತ ಕೇಳ್ತಾನೆ. ಯಾವ ಫೋಟೋ ಅಪ್ಪ ಅಂತ ಹೇಳಿ ಮನೋಜ ಕೇಳಿದಾಗ, ಇಲ್ಲ ನೀವು ಈ ಅಂಗಡಿನೆಲ್ಲ ಹಾಕೊಂಡ್ರೆ ಯಾವುದೇ ರೀತಿಯಿಂದ ದೃಷ್ಟಿ ಬೀಳಲ್ಲ, ಇನ್ನೂ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ಹೇಳಿದಾಗ, ಸರಿ ತಗೊಂಡು ಬನ್ನಿ ಅಂತ ಹೇಳ್ತಾನೆ ಮನೋಜ. ಫುಲ್ ಒಂದು ಒಂದು ಇಪ್ಪತ್ತು ಮೂವತ್ತು ಫೋಟೋ ಇರುತ್ತೆ. ಆ ಇಪ್ಪತ್ತು ಮೂವತ್ತು ಫೋಟೋ ನೋಡಿದರೆ ಅದು ಶಾಂತಿ ಫೋಟೋ ಆಗಿರುತ್ತೆ. ಏನಿದು, ಇದು ಯಾವ ಫೋಟೋ ಅಂತ ಹೇಳಿದಾಗ ನೋಡಿದರೆ ತುಂಬ ಶಕ್ತಿ ಇದೆ ಅಂತ ಅನ್ಸುತ್ತಲ್ವಾ ಅಂತ ಹೇಳಿ ನೋಡ್ತಾ ಇರುವಾಗ, ಹ್ಞೂ ಸರ್, ಇದು ತುಂಬ ಪವರ್ಫುಲ್ಲು, ತುಂಬ ಫೇಮಸ್ ಆಗಿರೋ ಫೋಟೋ, ಇದು ಹಾಕ್ಕೊಂಡ್ರೆ ಯಾವುದೇ ರೀತಿಯಿಂದ ದೃಷ್ಟಿ ಎಲ್ಲ ಆಗಲ್ಲ, ಎಲ್ಲ ಒಳ್ಳೆ ವ್ಯಾಪಾರ ಆಗುತ್ತೆ ಅಂತೇಳಿ ಆ ವ್ಯಕ್ತಿ ಹೇಳ್ತಿರ್ತಾರೆ. ಹ್ಞೂ ಅಂತ ಹೇಳಿ ಅದನ್ನು ನೋಡಿದಾಗ ಎಷ್ಟು ಅಂತ ಕೇಳ್ತಾರೆ. ಒಂದೊಂದು ರೇಟ್ ಎಷ್ಟಿದೆ ಸರ್ ಅಂತ ಹೇಳಿ ಈ ವ್ಯಕ್ತಿ ಹೇಳ್ತಾರೆ. ಈ ಕಡೆ ರೋಹಿಣಿ ತುಂಬಾ ಅಬ್ಸರ್ವ್ ಮಾಡಿ ನೋಡ್ತಿರ್ತಾರೆ, ಏನಿದು ಈ ರೀತಿ ಇದೆಯಲ್ಲ ಅಂತ ಓಪನ್ ಮಾಡಿ ನೋಡ್ತಾ ಇರ್ತಾರೆ. ಹ್ಞೂ ಸರ್, ಇದು ಎಲ್ಲ ಕಡೆನೂ ಫೇಮಸ್ ಆಗಿದೆ, ಊರೂರು ಊರಲ್ಲೂ ಕೂಡ ಫೇಮಸ್ ಆಗಿದೆ ಅಂದಾಗ, ನೋಡು ರೋಹಿಣಿ, ಈಗ ತಾನೇ ನಾವು ದೃಷ್ಟಿ ಬಗ್ಗೆ ಮಾತಾಡಿದ್ವಿ, ಈಗ ತಾನೇ ಬಿಸ್ನೆಸ್ ಬಗ್ಗೆ ಮಾತಾಡಿದ್ವಿ, ನೋಡು ಎಷ್ಟು ಬೇಗ ನಮ್ಗೆ ಒಳ್ಳೇದಾಗಬೇಕು ಅಂತ ದೇವರೇ ನಮಗೆ ಒಳ್ಳೇದು ಮಾಡೋಕ್ಕೆ ಅಂತ ಇದು ಒಂದು ಈ ರೂಪದಲ್ಲಿ ಕಳಿಸಿರ್ಬೋದಲ್ವಾ ಅಂತ ಹೇಳಿದಾಗ, ಹ್ಞೂ ಮನೋಜ್ ಅಂತ ರೋಹಿಣಿ ಹೇಳ್ತಾರೆ. ರೋಹಿಣಿ ಹತ್ರ ಹೇಳಿದ ಮೇಲೆ ಮನೋಜ ನೋಡ್ಬಿಟ್ಟು ಫೋಟೋ, ಅಲ್ಲಪ್ಪ ಅದು ವಿಕಾರವಾಗಿದೆಯಲ್ವಾ ಅಂದಾಗ, ಹ್ಞೂ ಸರ್, ಇದು ಒಂಥರ ಯಾವುದೋ ಒಂದು ಶಕ್ತಿ ಇರೋ ಅಮ್ಮ, ಇದನ್ನು ನೀವು ದೃಷ್ಟಿಗೆ ಹಾಕೊಂಡ್ಬಿಟ್ರೆ ತುಂಬ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಈ ಕಡೆ ಒಂದು ಫೋಟೋ ತಗೊಳ್ತಾಳೆ ರೋಹಿಣಿ. ಒಂದು ಫೋಟೋ ತಗೊಂಡು ಮನೋಜ್ ಹತ್ರ ಬಂದು, ಮನೋಜ್ ಇದು ನೋಡಿದ್ರೆ ರಿಯಲ್ ಫೇಸ್ ಥರ ಇದೆ ಅಂತ ಹೇಳಿದಾಗ, ಅಲ್ಲ ಇದು ಎಲ್ಲೋ ಒಂಥರ ನೋಡ್ದಂಗಿದೆಯಲ್ವಾ ಅಂತ ರೋಹಿಣಿ ನೋಡಿದಾಗ ಮುಖದ ಮೇಲೆ ಫೇಸ್ ಮೇಲೆ ಶಾಂತಿ ಹಿಟ್ಟು ಹಾಕ್ಕೊಂಡಿರೋ ಆ ಫೋಟೋನ ಎಡಿಟ್ ಮಾಡ್ಕೊಂಡು ತಂದಿರ್ತಾರೆ. ಅದನ್ನ ನೋಡಿದ ತಕ್ಷಣ ಏ ಇದು ಅಮ್ಮನೇ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಅಲ್ಲ ಅಮ್ಮನ ಅಂತ ಮನೋಜ್ ಅಬ್ಸರ್ವ್ ಮಾಡಿ ನೋಡಿದಾಗ ಆಗ ಗೊತ್ತಾಗುತ್ತೆ, ಹೌದು ಅಮ್ಮನೇ ಇದು ಅಂತ ಹೇಳಿ ಆ ವ್ಯಕ್ತಿಗೆ ಹೇಳಿದಾಗ ಆ ವ್ಯಕ್ತಿ ಹೇಳ್ತಾರೆ, ಇಲ್ಲ ಸರ್ ಅದು ಎಲ್ರಿಗೂ ಅಮ್ಮನೇ, ಅದು ದೃಷ್ಟಿ ತೆಗೆಯುವಂಥ ಶಕ್ತಿ ಶಕ್ತಿವಂತ ಅಮ್ಮ, ಅದು ಎಲ್ರಿಗೂ ತಾಯಿನೇ ಅಂತ ಹೇಳಿದಾಗ, ಅಯ್ಯೋ ನಿನಗಲ್ಲಮ್ಮ ಇದು ನನ್ನ ಅಮ್ಮನೇ ಅಂತ ಬೈತಾರೆ. ನೋಡು ಮನೋಜ್, ಎಷ್ಟು ಬೇಗ ಯಾವ ಥರ ಅತ್ತೆಗೆ ಅವಮಾನ ಆಗ್ತಿದೆ ಅಂತ. ಅವತ್ತು ಶ್ರುತಿ ಫೋಟೋ ತೆಗೆದ್ಬಿಟ್ಟು ಅಪ್ಲೋಡ್ ಮಾಡಿದ್ಲಲ್ವಾ, ಅದೇ ಫೋಟೋ ತಾನೇ ಇದು, ನೋಡಿ ಯಾವ ಥರ ಅವಮಾನ ಆಗ್ತಿದೆ ಅತ್ತೆಗೆ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳಿದಾಗ, ಹೌದು ಇದನ್ನು ನಾನು ಇಲ್ಲಿಗೆ ಬಿಡಬಾರ್ದು ಅಂತ ಹೇಳಿ ಮನೋಜ್ ಆ ವ್ಯಕ್ತಿ ಹತ್ರ ಇಷ್ಟೆಲ್ಲ ಫೋಟೋಸ್ಗೆ ಎಷ್ಟಾಗುತ್ತೆ ಅಂತ ಹೇಳಿ ಕೇಳಿದಾಗ, ನೋಡಿ ಸರ್ ಇಷ್ಟೆಲ್ಲ ಫೋಟೋ ತಗೊಳ್ತೀರಾ, ಏನೋ ಎಲ್ಲ ಅಂಗಡಿ ಫುಲ್ ಹಾಕೊಳ್ತಿರೋ ಏನೋ ಅಂದಾಗ, ನಾನು ಎಲ್ಲಾದರೂ ಹಾಕೊಳ್ತೀನಿ, ಎಷ್ಟು ಇದು ಹೇಳಿ ಅಂತ ಹೇಳಿದಾಗ, ಸರ್ ತಗೊಳ್ಳಿ ಅಂತ ಆ ವ್ಯಕ್ತಿ ಹೇಳಿದಾಗ ತಗೊಂಡಾದ್ಮೇಲೆ ಒಂದು ಫೋಟೋಗೆ ಇನ್ನೂರು ರೂಪಾಯಿ ಅಂತ ಹೇಳಿದಾಗ, ಸರಿಯಪ್ಪ ಎಲ್ಲ ಫೋಟೋಗೂ ನಾನು ಕೊಡ್ತಾ ಇದ್ದೀನಿ, ಎಲ್ಲ ಇಲ್ಲೇ ಇಟ್ಬಿಟ್ಟು ಹೋಗು, ಇನ್ನೂ ಉಂಟಾ ಅಂತ ಕೇಳಿದಾಗ, ಇನ್ನೇನಾದರೂ ಉಳಿದಿದೆಯಾ ಅಂತ ಕೇಳಿದಾಗ, ಇಲ್ಲ ಸರ್ ಆರ್ಡ್ರ್ ಕೊಟ್ಟರೆ ಮತ್ತೆ ಪ್ರಿಂಟ್ ಮಾಡ್ತೀವಿ ಅಂತ ಆ ವ್ಯಕ್ತಿ ಹೇಳ್ತಾನೆ. ಈ ಕಡೆ ರೋಹಿಣಿನ ಕರೆದ್ಬಿಟ್ಟು, ಅಲ್ಲ ಮನೋಜ್ ತಲೆಗೆಲ್ಲ ಕೆಟ್ಟಿದ್ಯಾ, ಏನಕ್ಕೆ ಅಷ್ಟೊಂದು ಫೋಟೋ ಅಂತ ಕೇಳಿದಾಗ, ಸುಮ್ಮನೆ ಇರು, ಎಲ್ಲ ಫೋಟೋನ ನಾನು ಪರ್ಚೇಸ್ ಮಾಡ್ತೀನಿ ಅಂತ ಹೇಳಿ ಪರ್ಚೇಸ್ ಮಾಡಿದ್ಮೇಲೆ, ನೋಡು ಇನ್ನೊಂದ್ಸಲ ಏನಾದರೂ ಈ ಫೋಟೋನ ನೀನು ಏನಾದರೂ ಮಾರಿಬಿಟ್ರೆ ಪೊಲೀಸ್ ಸ್ಟೇಷನ್ಲಿ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದಾಗ, ಇಲ್ಲ ಸರ್ ನಾನು ಆ ಥರ ಮಾಡಲ್ಲ ಅಂತ ಆ ವ್ಯಕ್ತಿ ಎಸ್ಕೇಪ್ ಆಗ್ತಾನೆ. ಅಲ್ಲಿಂದ ಹೋದ್ಮೇಲೆ, ಅಲ್ಲ ರೋಹಿಣಿ ನೋಡಿ ಇಲ್ಲಿ ಅತ್ತೆ ಅಮ್ಮ ನನ್ನ ಫೋಟೋನ ಹೇಗೆಲ್ಲ ಅವಮಾನ ಮಾಡ್ತಿದ್ದಾರೆ ಅಂತ, ಇದು ನನ್ನ ಮನೆಗೆ ತಗೊಂಡೋಗಿ ಮಾಡ್ತೀನಿ ಹಬ್ಬ ಅಂತ ಹೇಳಿ ಮನೆಗೆ ಹೋಗ್ತಾನೆ. ಇನ್ನೊಂದು ಕಡೆ ಮೀನಾ ಹೂ ಕಟ್ಟಿ ಇರುವಾಗ ಅದೇ ವ್ಯಕ್ತಿ ಮತ್ತೆ ಫಾಲೋ ಮಾಡ್ಕೊಂಡ್ ಬರ್ತಿರ್ತಾನೆ. ಅವಳನ್ನ ನೋಡ್ಬಿಟ್ಟು ಭಯ ಪಡ್ಕೊಂಡು ಮೀನಾ ಗಾಡಿ ಹತ್ರ ಹೋಗ್ಬಿಟ್ಟು ಪೆಪ್ಪರ್ ಸ್ಪ್ರೇ ತಗೋಬೇಕು ಅಂತ ಹೇಳ್ಬಿಟ್ಟು ಮೆಲ್ಲಗೆ ತೆಗಿತಾಳೆ. ಆ ವ್ಯಕ್ತಿ ನೋಡ್ಬಿಟ್ಟು ಏನೋ ಕೈಯಲ್ಲಿ ಇಟ್ಕೊಂಡು ಬರ್ತಿದ್ದಾಳಲ್ಲ ಅಂತೇಳಿ ಭಯ ಪಡ್ಕೊಳ್ತಾನೆ. ಅದೇ ಟೈಮಲ್ಲಿ ಮೀನಾ ಅವ್ರ ಹತ್ರನೇ ಹೋಗ್ತಿರ್ತಾಳೆ. ಯಾಕೋ ನನ್ನ ಹತ್ರನೇ ಬರ್ತಿದ್ದಾಳಲ್ಲ, ಯಾಕೋ ಟೈಮ್ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಆ ಯಪ್ಪ ಆ ವ್ಯಕ್ತಿ ಅಂದ್ರೆ ಅಲ್ಲಿಂದ ಓಡಿ ಹೋಗ್ತಾರೆ. ಅದಾದ್ಮೇಲೆ ಅಲ್ಲೇ ನಿಂತಿರ್ತಾಳೆ ಮೀನಾ. ಅದೇ ಟೈಮಲ್ಲಿ ಆಟೋದಲ್ಲಿ ತಂಗಿ ಬರ್ತಾಳೆ ಕನಕ. ಅಕ್ಕ ಅಕ್ಕ ಅಂತ ಕೂಗ್ದಾಗ ಯಾರಿದು ಅಂತ ನೋಡಿದಾಗ ತಂಗಿ ಕನಕ ಇರ್ತಾಳೆ. ಅಕ್ಕ ಏನಕ್ಕ ನೀನು ಇಲ್ಲಿ ನಿಂತಿದ್ಯಾ ಯಾಕೆ ಅಂತ ಕೇಳಿದಾಗ, ಇಲ್ಲ ಕಣೆ ನಾನು ಹೂ ಕೊಡೋಕೆ ಅಂತ ಬಂದಿದ್ದೆ, ನೀನು ಯಾಕೆ ಇಲ್ಲಿದೀಯಾ ಅಂತ ಕೇಳಿದಾಗ, ನಾನು ಡ್ಯೂಟಿ ಮುಗಿಸ್ಕೊಂಡು ಹೋಗ್ತಿದ್ದೆ ಮನೆಗೆ, ನೀನು ನೋಡಿ ಇಲ್ಲೇ ನಿನ್ಸ್ಕೊಂಡೆ ಅಂತ ಹೇಳಿದಾಗ, ಯಾಕೆ ಏನಾಯಿತು ಏನಾಯಿತು ಯಾಕೆ ನೀನು ನಿಂತಿದ್ಯಾ ಅಂತ ಕೇಳಿದಾಗ, ನಿನ್ಗೆ ಯಾರಾದರೂ ಒಬ್ಬರು ಫಾಲೋ ಮಾಡ್ಕೊಂಡ್ಬಂದರೆ ನೀನೇನು ಮಾಡ್ತೀಯಾ ಅಂತ ಕೇಳಿದಾಗ ಕನಕ ಹೇಳ್ತಾಳೆ, ಅಕ್ಕ ನಾನು ಅವ್ರ ಹತ್ರ ಹೋಗ್ತೀನಿ, ಯಾಕೆ ಫಾಲೋ ಮಾಡ್ತಿದ್ದೀರಾ, ಯಾಕೆ ಏನಕ್ಕೆ ಮಾಡ್ತಿದ್ದೀರಾ ಅಂತ ಕೇಳ್ತೀನಿ, ಏನು ಬೇಕು ಅಂತ ಕೇಳ್ತೀನಿ. ಅವ್ರೇನಾದರೂ ಲವ್ ಗಿವ್ ಅಂತಂದರೆ ಲವ್ ಗಿವ್ ಎಲ್ಲ ಇಷ್ಟ ಇಲ್ಲ ಅಂತ ಹೇಳ್ತೀನಿ ಅಷ್ಟೇ. ಆಮೇಲೆ ನೆಕ್ಸ್ಟ್ ಅವ್ರು ಬರಲ್ಲ, ಹಾಗೇನಾದರೂ ಮುಂದೆ ಮಾಡಿದ್ರೆ ನಾನು ನೆಕ್ಸ್ಟ್ ಏನು ಮಾಡಬೇಕು ಅಂತ ಮಾಡ್ತೀನಿ ಅಂತ ಹೇಳಿದಾಗ, ಹೌದಾ ನನ್ಗೆ ಒಳ್ಳಿಲೇ ಇಲ್ವಲ್ಲ ಇದು ಅಂತ ಹೇಳಿ ಹೇಳ್ತಾರೆ. ಏನಾಯ್ತಕ್ಕ ಇವಾಗ ನಿನಗೆ ಅಂತ ಹೇಳಿದಾಗ, ಕನಕ ಸ್ವಲ್ಪ ದಿನದಿಂದ ಯಾರೋ ಒಬ್ಬ ವ್ಯಕ್ತಿ ನನ್ನನ್ನು ಫಾಲೋ ಮಾಡ್ತಿದ್ದಾರೆ, ಆದರೆ ನಾನು ನಿಮ್ಮ ಭಾವನ ಹತ್ರ ಹೇಳ್ದೆ, ಭಾವನ ಹತ್ರ ಹೇಳಿದ್ರೆ ಪೆಪ್ಪರ್ ಸ್ಪ್ರೇ ತೊಗೊಂಡು ಮುಖದ ಮೇಲೆಲ್ಲ ಸ್ಪ್ರೇ ಮಾಡಿಬಿಡು, ಅವ್ರು ನಿನ್ನ ಹತ್ರ ಬರಲ್ಲ ಅಂತ ಹೇಳ್ಬಿಟ್ಟಿದ್ರು, ಹಾಗಾಗಿ ನಾನು ಸ್ಪ್ರೇ ತೊಗೊಂಡು ಇಲ್ಲಿ ಇಟ್ಕೊಂಡು ನೋಡಿ ಇಲ್ಲಿ ಅಂತ ಹೇಳಿದಾಗ, ಓ ಹೌದಾ, ನಿನಗೆ ಮದುವೆ ಆಗಿಲ್ಲ ಅಂತ ಹೇಳ್ಬಿಟ್ಟು ಮೋಸ್ಟ್ಲಿ ಅವರು ಫಾಲೋ ಮಾಡ್ತಿರ್ಬೋದಕ್ಕ, ಮದುವೆ ಆಗಿದೆ ಅಂತ ಹೇಳು. ಹಾಗೆ ಅವನೇ ಓಡೋಗ್ತಾನೆ. ಹಾಗೂ ಅವನು ನಿನಗೆ ಫಾಲೋ ಮಾಡ್ತಾ ಇದ್ದ ಅಂದರೆ ಭಾವನ್ಗೆ ಹೇಳು, ಅವರು ಹೊಡೆದು ಚೆಚ್ಚ ಹಾಕ್ಬಿಡ್ತಾರೆ, ನಿನಗೆ ಗೊತ್ತಲ್ವನಪ್ಪ ಅವನ ಬಗ್ಗೆ ಅಂತ ಹೇಳಿದಾಗ, ಅಯ್ಯಯ್ಯೋ ಬೇಡಪ್ಪ ಇವೆಲ್ಲ ಮಾಡೋದೇ ಬೇಡ, ಸುಮ್ಮನೆ ದೊಡ್ಡ ಗಲಾಟೆನೇ ಮಾಡಿಬಿಡ್ತಾರೆ, ನಾನೇ ನೆಕ್ಸ್ಟ್ ಟೈಮ್ ಏನು ಮಾಡಬೇಕು ಅಂತ ಮಾಡ್ತೀನಿ ಅಂತ ಹೇಳಿದಾಗ ಇನ್ನೊಂದು ಕಡೆ ಸೂರ್ಯ ನಿಂತಿರ್ತಾನೆ. ಸೂರ್ಯ ನಿಂತಿರುವಾಗ ಒಬ್ಬ ವ್ಯಕ್ತಿ ಬೈಕ್ನ ತಳ್ಕೊಂಡು ಬರ್ತಾರೆ. ಸರ್ ಈ ಕಡೆ ಹೇಗೆ ಹೋಗಬೇಕು ಸರ್ ಅಂತ ಒಂದು ಅಡ್ರೆಸ್ ತೋರಿಸಿ ಹೇಳಿದಾಗ, ಈ ಕಡೆ ಪಂಚರ್ ಶಾಪ್ಗೆ ಆ ಕಡೆ ಹೀಗೆ ಹೇಗೆ ಹೋಗಬೇಕು ಅಂತ ಕೇಳಿದಾಗ, ನೀವು ಹೀಗೆ ಹೋಗಬೇಕು ಮತ್ತೇನು ಮಾಡೋಕ್ಕಾಗುತ್ತೆ ಅಂತ ಹೇಳಿದಾಗ, ಸರ್ ಏನು ಸರ್ ತಮಾಷೆ ಮಾಡ್ತಿದ್ದೀರಾ ಅಂತ ಹೇಳ್ತಾರೆ. ಸರ್ ನಿಮ್ಮ ಸ್ವಂತ ಊರು ಯಾವುದು ಅಂತ ಕೇಳಿದಾಗ, ನಂದು ಸ್ವಂತ ಊರು ತಗೊಳ್ಳೋಷ್ಟು ದೊಡ್ಡವನಲ್ಲಪ್ಪ, ನಂದು ಸ್ವಂತ ಮನೆ ಇದೆ, ಅದು ನನ್ನ ಹೆಸರಲ್ಲಿಲ್ಲ, ಅಮ್ಮನ ಹೆಸರಲ್ಲಿ ಇರೋದು ಅಂತ ಹೇಳಿದಾಗ, ಏನು ಸರ್ ನೀವು ಇಷ್ಟೊಂದು ಲಿಸ್ಟ್ ಕೊಡ್ತಿದ್ದೀರಾ, ಹೇಗೆ ಹೋಗಬೇಕು ನನಗೆ ಅಡ್ರೆಸ್ ಹೇಳಿ ಸರ್ ಅಂತ ಹೇಳಿದಾಗ, ಮತ್ತೆ ಹೀಗೆ ಹೋಗಬೇಕು ಅಂತ ಹೇಳ್ತಾರೆ. ಸರ್ ಪಂಚರ್ ಅಂಗಡಿ ಎಲ್ಲಿದೆ, ಎಲ್ಲಿ ಹೋಗಬೇಕು ಪಂಚರ್ ಅಂಗಡಿಗೆ ಅಂತ ಆ ಥರ ಕೇಳಿದ್ದು ಅಂತ ಹೇಳಿದಾಗ, ನೋಡಿ ಸ್ಟ್ರೈಟ್ ಹೋಗಿ ರೈಟ್ ಹೋಗಿ ಅಲ್ಲೊಂದು ಪಂಚರ್ ಅಂಗಡಿ ಇದೆ ಅಂತ ಹೇಳಿದಾಗ, ಹ್ಞೂ ಸರ್ ಆಯಿತು ಅಂತ ಹೇಳಿ ಆ ವ್ಯಕ್ತಿ ಹೊರಟೋಗ್ತಾರೆ. ಚೇತನ ಹೇಳ್ತಾನೆ, ಏನೋ ಸೂರ್ಯ ಅವ್ರ ಹತ್ರನೂ ತಮಾಷೆ ಮಾಡ್ತೀಯ ಅಂತ ಕೇಳಿದಾಗ, ತಮಾಷೆ ಮಾಡಲೇಬೇಕಲ್ಲಪ್ಪ, ಇಲ್ಲ ಅಂತಂದರೆ ಲೈಫಲ್ಲಿ ಎಂಟರ್ಟೈನ್ಮೆಂಟ್ ಇರಲ್ವಲ್ಲಪ್ಪ ಅಂತ ಸೂರ್ಯ ಹೇಳಿದಾಗ, ಅದೇ ಟೈಮಲ್ಲಿ ಮೀನಂಗೆ ಫಾಲೋ ಮಾಡ್ತಿರೋ ವ್ಯಕ್ತಿ ಬಂದ್ಬಿಟ್ಟು ಸೂರ್ಯನ ಹತ್ರ ಸಜೆಷನ್ ಕೇಳ್ತಾರೆ. ಏನಾಯಿತು, ಎಲ್ಲಿವರೆಗೂ ಹೋಯ್ತು ನಿನ್ನ ಲವ್ವು ಅಂತ ಕೇಳಿ ಸೂರ್ಯ ಕೇಳಿದಾಗ, ಏನಣ್ಣ ಹುಡುಗಿ ಹತ್ರ ಹೋಗ್ಬೇಕು ಅಂತಂದರೆ ಭಯ ಆಗುತ್ತೆ, ಏನು ಮಾಡೋದು ಅಂತ ಹೇಳಿದಾಗ, ಅಂದರೆ ಫಸ್ಟ್ ಟೈಮು ನೀನು ಲವ್ ಮಾಡ್ತಿರೋದು ಅಂತ ಹೇಳ್ತಿದ್ಯಾ ಅಂತ ಹೇಳ್ತಾರೆ. ಹ್ಞೂ ಅಣ್ಣ, ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ, ನನ್ನ ಹುಡುಗಿನ ಮದುವೆ ಆಗಬೇಕು ಅಂತ ಹೇಳಿ ಹೇಳಿದಾಗ, ಹ್ಞೂ ಸರಿ ಒಂದು ಕೆಲಸ ಮಾಡು, ಹೂವು ಹಣ್ಣು ಎಲ್ಲ ತಟ್ಟೆಲಿ ತೊಗೊಂಡೋಗಿ ಮನೆಗೆ ಹೋಗಿ ಅವ್ರ ತಂದೆ ಹತ್ರ ಹೋಗಿ ನಿಮ್ಮ ಮಗಳಿಗೆ ನಾನು ಮದುವೆ ಆಗ್ತೀನಿ, ನನ್ಗವ್ರು ಇಷ್ಟ ಆಗಿದ್ದಾರೆ ಅಂತ ಹೋಗಿ ಕೇಳು, ಆಮೇಲೆ ಹೆಣ್ಣಿನ ಕಡೆಯವರು ಇಷ್ಟಪಟ್ಟು ಕೊಟ್ಟರು ಕೊಡ್ಬೋದು, ಹೇಳಲಿಕ್ಕೆ ಬರಲ್ಲ ಅಂತ ಸೂರ್ಯ ಹೇಳಿದಾಗ, ಸರಿ ಅಣ್ಣ ಹಾಗೆ ಮಾಡ್ತೀನಿ ಅಂತ ಹೇಳಿದಾಗ, ಹ್ಞೂ ವರ್ಕೌಟ್ ಆಗುತ್ತೆ, ನೀನು ಫಸ್ಟ್ ಹೋಗಿ ಅಲ್ಲಿ ಕೇಳು ಅಂತ ಹೇಳ್ತಾನೆ. ಹ್ಞೂ ಅಣ್ಣ ಸರಿ ಅಣ್ಣ ಆಯಿತು ನಿಮ್ಮಿಂದ ಅಂತ ಕಾಲಿಗೆ ಬೀಳಕ್ಕಂತ ಹೋಗ್ತಾನೆ. ಏ ಇಷ್ಟಕ್ಕೆಲ್ಲ ಹೇಗೆ ಕಾಲಿಗೆ ಬೀಳಕ್ಕೆ ಬಂದರೆ, ಇಲ್ಲ ಅಣ್ಣ ಹಾಗೇನಿಲ್ಲ, ಸರಿ ನಾನು ಹೋಗಿ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಅಲ್ಲಿಂದ ಹೊರಟೋದ್ಮೇಲೆ ಇಲ್ಲಿ ಚೇತನ್ ಹೇಳ್ತಾನೆ, ಏ ಸೂರ್ಯ ಅಲ್ಲಿ ನೀನು ಈ ಥರ ಐಡಿಯಾ ಕೊಡ್ತಿದ್ಯಾ, ಏನಾದರೂ ಪ್ರಾಬ್ಲಮ್ ಆಗಿ ಏನಾದರೂ ಅವರು ಏನಾದ್ರು ಹೊಡೆದಾಕಿದ್ರೆ ಏನು ಮಾಡ್ತೀಯಾ? ಏ ಆ ಥರ ಎಲ್ಲ ಏನೂ ಆಗಲ್ಲ, ಸುಮ್ಮನೆ ಇರು ಅಂತ ಚೇತನಿಗೆ ಸೂರ್ಯ ಹೇಳ್ತಿರ್ತಾನೆ. ಇನ್ನೊಂದು ಕಡೆ ನೈಟು ಮನೋಜ ಹೋಗ್ಬಿಟ್ಟು ಶಾಂತಿ ಫೋಟೋನ ತೊಗೊಂಡೋಗಿ ತೋರಿಸ್ತಾನೆ. ಶಾಂತಿ ನೋಡಿದ ತಕ್ಷಣ ಈ ಫೋಟೋ ಎಲ್ಲಿ ಸಿಕ್ತು ಅಂತ ಕೇಳಿದಾಗ ಮನೋಜ್ ಹೇಳ್ತಾನೆ, ಇಲ್ಲಮ್ಮ ರೋಡಲ್ಲಿ ಒಬ್ಬರು ಸೇಲ್ ಮಾಡ್ಕೊಂಡು ಹೋಗ್ತಿದ್ರು, ನಿಮಗೆ ಬೇಕಾ ಅಂತ ಕೇಳಿದ್ರು, ನಾನು ಕೂಡ ಆ ಥರ ಏನು ಅಂತ ನೋಡಿರ್ಲಿಲ್ಲ, ರೋಹಿಣಿ ನೋಡ್ಬಿಟ್ಟು ಇದು ಅತ್ತೆ ಅಲ್ವಾ ಅಂತ ಹೇಳಿ ಹೇಳ್ತಿದ್ಲು, ಆಯ್ತು ಅಂತ ಹೇಳ್ಬಿಟ್ಟು ನಾನು ಆ ಫೋಟೋನೆಲ್ಲ ಹತ್ತು ಫೋಟೋನು ನಾನೇ ತೊಗೊಂಡು ಬಂದಿದ್ದೀನಮ್ಮ, ಈ ಥರ ಇದೆ ನೋಡಮ್ಮ ಅಂತ ಕೇಳಿದಾಗ ಯಾರು ಇದನ್ನು ಈ ರೀತಿ ಮಾಡಕ್ಕೆ ಹೇಳಿರೋದು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಗೊತ್ತಿಲ್ಲ, ರೋಡ್ ಮೇಲೆಲ್ಲ ನಿಮ್ಮದೇ ಇದು ಫೋಟೋಸ್ ಎಲ್ಲ ಸೇಲ್ ಆಗ್ತಿದೆ, ತುಂಬ ಸೇಲ್ ಆಗ್ತಿದೆ ಅಂತ ಹೇಳಿದಾಗ ಈ ಕಡೆ ರವಿ ಶ್ರುತಿ ಇಬ್ರು ಸಿಕ್ಕಾಪಟ್ಟೆ ನಗ್ತಿರ್ತಾರೆ. ಆ ಫೋಟೋಸ್ನ ನೋಡಿ ಸೂರ್ಯ ಮೀನನ ನೋಡಿ ಕೋಪ ಮಾಡಿಕೊಂಡು ಈ ಫೋಟೋಸ್ ಎಲ್ಲ ಬರೋ ಥರ ಮಾಡಿರೋದು ಯಾರು ಅಂತ ಕೇಳಿದಾಗ ಗೊತ್ತಿಲ್ಲ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಫೋಟೋನ ತಗೊಂಡು ಹೊರಗಡೆ ಹಾಕು ಅಂತ ಹೇಳಿ ಹೇಳಿದಾಗ ಈ ಕಡೆ ಮನೋಜ ಸುಮ್ಮನೆ ನಿಂತ್ಕೊಂಡಿರ್ತಾನೆ. ಜೋರಾಗಿ ಬಿಸಾಕಿದಾಗ ಅದು ಬಾಗ್ಲ ಹತ್ರ ಹೋಗಿ ಬೀಳತ್ತೆ. ಆಗ ಅಲ್ಲಿ ಅದೇ ಟೈಮಲ್ಲಿ ರಂಗನಾಥ್ ಅವರು ಬರ್ತಾ ಇರ್ತಾರೆ. ಏ ದೇವ್ರ ಫೋಟೋ ಏನಕ್ಕೆ ಬಿಸಾಕ್ತಾ ಇದೆಯಾ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಅದು ಅಪ್ಪ ಇದು ದೇವ್ರ ಫೋಟೋ ಅಲ್ಲಪ್ಪ, ಕಣ್ದೃಷ್ಟಿ ಫೋಟೋ ಅಂತ ಹೇಳ್ತಾನೆ. ಈಗ ಏನು ಅದು ಅಂತ ಕೇಳ್ತಾಳೆ ಶಾಂತಿ. ಆಗ ರಂಗನಾಥ್ ಅವ್ರಿಗೆ ಸೂರ್ಯ ಹೇಳ್ತಾನೆ, ಅಪ್ಪ ಇದು ಅಮ್ಮನ ಫೋಟೋ ಅಂತ ಹೇಳಿದಾಗ ಹ್ಮ್ ಹೌದಾ ಅಂತ ಈ ಕಡೆ ನೋಡ್ತಿರ್ತಾರೆ. ರಂಗನಾಥ್ ಅವರು ಫೋಟೋ ನೋಡಿ ನಗ್ತಾರೆ, ಸೂರ್ಯ ಕೂಡ ನಗ್ತಾ ಇರ್ತಾರೆ. ಆಗ ಅಲ್ಲಿ ಶಾಂತಿ ನೋಡಿದಾಗ ಕೋಪ ಮಾಡ್ಕೊಂಡು ನೋಡಿದಾಗ ರಂಗನಾಥ್ ಅವ್ರು ಹೇಳ್ತಾರೆ, ನಾನೆಲ್ಲೋ ನಗ್ತಾ ಇದ್ದೀನಿ, ನಾನು ಕೋಪ ಮಾಡ್ಕೊಂಡೇ ನೋಡ್ತಿರೋದು ಅಂತ ಹೇಳಿದಾಗ ಅಪ್ಪ ನಗಪ್ಪ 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 ಅಂತ ಹೇಳಿ ಕಚ್ಚಗುಳಿ ಕೊಡ್ತಿರ್ತಾನೆ. ಏ ಬಿಡೋ ಬಿಡೋ ಅಂತ ಹೇಳಿ ಹೇಳುವಾಗ, ಏನು ಇದು ನಿಮ್ಮ ಅಮ್ಮನ ಫೋಟೋ ಥರ ಇಲ್ವಲ್ಲೋ ಅಂತ ಹೇಳಿದಾಗ ಶಾಂತಿ ಹತ್ರ ಹೋಗ್ಬಿಟ್ಟು ಮುಖದ ಹತ್ರ ಫೋಟೋ ಇಟ್ಟು ಹ್ಞೂ ಹೌದೌದು ಇದು ನಿಮ್ಮ ಅಮ್ಮನೇ ಅಂತ ಹೇಳ್ತಾರೆ. ಈ ಕಡೆ ರವಿ ಶ್ರುತಿ ಅಂತೂ ಬಿದ್ದು ಬಿದ್ದು ನಗ್ತಿರ್ತಾರೆ. ಅದೇ ಟೈಮಲ್ಲಿ ಮೀನಾ ಕೂಡ ಬಿದ್ದು ಬಿದ್ದು ನಗ್ತಿರ್ತಾಳೆ. ಮೀನಾ ನಗುವಾಗ ಶಾಂತಿ ಕೋಪ ಬಂದು, ಏನೇ ಅಲ್ಲಿ ಕಿಸಿತಾ ಇದೀಯಾ, ಅಲ್ಲ ನಾನು ನೋಡೋಗ್ತಿದ್ಯಲ್ವೇ, ನಿನ್ನ ನೋಡಿ ಊರು ತುಂಬ ನಗ್ತಿದ್ದಾರೆ, ನಿಮ್ಮ ತಮ್ಮ ಮಾಡಿರೋ ಕಳ್ತನದಿಂದ ಊರು ತುಂಬ ಕೇಕೆ ಹಾಕ್ತಿದ್ದಾರೆ, ನೀನು ನನ್ನ ನೋಡಿ ಕೇಕೆ ಹಾಕ್ತಿದ್ಯಾ ಅಂತ ಶಾಂತಿ ಕೂಗಾಡ್ತಿರ್ತಾಳೆ ಮೀನನ್ ಮೇಲೆ. ಆವಾಗ ಸೂರ್ಯ ಏನೋ ಮೀನಾ ಒಬ್ಳೆ ನಗ್ತಿದ್ದಾಳ, ಎಲ್ರು ಕೂಡ ನಗ್ತಿದ್ದಾರೆ ತಾನೆ ಅಂತ ರೇಗಾಡ್ತಾನೆ. ಈ ಕಡೆ ಶಾಂತಿ ಹೇಳ್ತಾಳೆ, ಅದಕ್ಕೆ ಕಾರಣ ಇಲ್ಲ ಮೀನನೇ ಕಣೋ ಅಂತ ಹೇಳ್ತಾಳೆ. ಅದಕ್ಕೆ ಮೀನಾ ಹೇಳ್ತಾಳೆ, ಅತ್ತೆ ನಾನೇನು ಮಾಡಿದೆ ಇವಾಗ ಅಂತ ಹೇಳಿದಾಗ, ಅವತ್ತು ತಲೆ ಮೇಲೆಲ್ಲ ಹಿಟ್ಟೆಲ್ಲ ಹಾಕಿದ್ ಯಾರು, ನೀನ್ ತಾನೆ, ಇದು ಫೋಟೋನು ಕೂಡ ನೀನೇ ಯಾರಿಗಾದ್ರೂ ಹೇಳ್ಬಿಟ್ಟು ಮಾಡೋಕೆ ಹೇಳಿದ್ಯಾ ಅನ್ಸುತ್ತೆ, ಊರು ತುಂಬ ಹಂಚಕ್ಕೆ ಹೇಳಿರ್ಬೋದು ಅಂತ ಹೇಳಿದಾಗ, ಅತ್ತೆ ನಾನು ಯಾಕೆ ಆ ರೀತಿ ಮಾಡಲಿ ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ನನ್ಗೆ ಅವಮಾನ ಆಗಬೇಕು ಅಂತಾನೆ ಈ ಥರ ಎಲ್ಲ ಮಾಡಿದ್ಯಾ ಅಂತ ಹೇಳಿದಾಗ ಮನೋಜ ಹೇಳ್ತಾನೆ, ಹ್ಞೂ ನಮ್ಮ ಈ ಥರ ಇದ್ರೂ ಇರ್ಬೋದು, ಅವರೇ ಮಾಡಿರ್ಬೋದು ಅಂತ ಹೇಳ್ತಾನೆ. ಈ ಸೂರ್ಯ ಹೇಳ್ದು ಸೂರ್ಯ ಹೇಳ್ತಾನೆ, ಏನೋ ನಾನು ಮಾತಾಡಿದ್ರೆ ನನ್ನ ಹೆಂಡತಿ ಮೇಲೆ ಬರ್ತಿದ್ಯಾ ಅಂತ ಸೂರ್ಯನೂ ಕೂಡ ತುಂಬ ಕೋಪ ಮಾಡ್ಕೊಂಡು ಮನೋಜನ ಹತ್ರ ಹೊಡೆಯಕ್ಕೆ ಹೋಗ್ತಾನೆ. ನೀನು ಈ ಥರನೇ ಮಾಡ್ತಿದ್ರೆ ನೋಡು ಏನು ಮಾಡ್ತೀನಿ ಅಂತ, ನೀನೇನು ಹೋಗಿ ನೋಡಿದ್ಯಾ ಅಂತ ಕೇಳಿದಾಗ ಈ ಕಡೆ ರೋಹಿಣಿ ಹೇಳ್ತಾಳೆ, ಮನೋಜ್ ದಯವಿಟ್ಟು ಸುಮ್ಮನೆ ಇರಿ, ಯಾಕೆ ಈ ಥರ ಎಲ್ಲ ಗಲಾಟೆ ಮಾಡ್ತೀರಾ ಅಂತ ಮನೋಜನ್ಗೆ ಸಮಾಧಾನ ಮಾಡ್ತಿರ್ತಾಳೆ. ಏ ಸೂರ್ಯ, ಅವನ ಮೇಲೆ ಏನಕ್ಕೂ ಕೋಪ ಮಾಡ್ಕೊಂಡು ಹೋಗ್ತಿದ್ಯಾ, ಇಂಥ ಕೆಲಸ ಎಲ್ಲ ನಿನ್ನ ಹೆಂಡ್ತಿ ಬಿಟ್ರೆ ಯಾರು ಮಾಡ್ತಾರೆ ಅಂತ ಶಾಂತಿ ಹೇಳ್ತಿರ್ತಾಳೆ ಸೂರ್ಯಂಗೆ. ಅದಕ್ಕೆ ಮೀನಾ, ನಾನು ಯಾಕೆ ಅತ್ತೆ ಈ ರೀತಿ ಮಾಡಲಿ, ನನಗೇನು ಲಾಭ ಇದರಿಂದ ಅಂತ ಹೇಳಿದಾಗ ರಂಗನಾಥ್ ಅವ್ರು ಹೇಳ್ತಾರೆ, ಮೀನಾ ಈ ಥರ ಎಲ್ಲ ಮಾಡೋಕ್ಕೆ ಸಾಧ್ಯ ಇಲ್ಲ, ನೀನು ಯಾಕೆ ಅವಳ ಮೇಲೆ ಕೂಗಾಡ್ತಿದ್ಯಾ ಅಂತ ರಂಗನಾಥ್ ಅವ್ರು ಹೇಳುವಾಗ ಮೀನಂಗೆ ಶಾಂತಿ ಬೈತಾನೇ ಇರ್ತಾಳೆ. ರಂಗನಾಥ್ ಅವ್ರು ಎಷ್ಟು ಹೇಳಿದ್ರು ಕೂಡ ಕೇಳಂಗೆ ಇಲ್ಲ. ಇವಳು ಬಿಟ್ರೆ ಇನ್ಯಾರು ಮಾಡ್ತಾರೆ ಅಂತ ಕೇಳಿದಾಗ, ಅಲ್ಲ ನೀನು ಪ್ಲ್ಯಾನ್ ಮಾಡಿನೇ ಈ ಥರ ಎಲ್ಲ ಮಾಡಿರೋದು, ಇದೆಲ್ಲ ಪ್ಲ್ಯಾನ್ ಮಾಡಿನೇ ಮಾಡಿರೋದು, ನಂಗೆ ಅವಮಾನ ಆಗಲಿ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಹ್ಞೂ ನಮ್ಮ ಇವಳು ಫ್ರೀ ಪ್ಲ್ಯಾನ್ ಮಾಡಿನೇ ಮಾಡಿರೋದು ಇದೆಲ್ಲ ಅಂತ ಹೇಳಿದಾಗ ಈ ಕಡೆ ಸೂರ್ಯ ಬಂದ್ಬಿಟ್ಟು, ಏನೋ ಏನೋ ಪೆಂಗ್ಯ ನೀನಲ್ವೇನೋ ಮಾಡಿರೋದು ಪ್ರೀ ಪ್ಲ್ಯಾನು, ಎಲ್ಲ ಕದ್ದು ಮಾಡಿರೋದು ಅಲ್ವಾ ನೀನು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಏನ್ರಿ ಮನೆಗೆ ಪದೇ ಪದೇ ಅದನ್ನೇ ಹೇಳ್ತೀರಾ ಅಂತ ಹೇಳಿದಾಗ ನಿನ್ ಗಂಡ ಹೇಳೋದು ಇನ್ನೇನು ಮತ್ತೆ ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೇಳಿ ಈ ಕಡೆ ಎಲ್ಲರೂ ಕೂಡ ಒಬ್ರಿಗೊಬ್ರು ಜಗಳ ಮಾಡ್ತಿರುವಾಗ ಈ ಕಡೆ ಇನ್ನೊಬ್ರು ನಗ್ತಿರುವಾಗ ಶ್ರುತಿ ಕೂಡ ನಗ್ತಿರ್ತಾಳೆ. ಎಲ್ಲದಕ್ಕೂ ಕಾರಣ ನಾನೇ ಅಂತ ಹೇಳ್ತಾಳೆ. ಆಗ ಎಲ್ಲರೂ ಸೈಲೆಂಟ್ ಆಗ್ತಾಳೆ. ಏನು ಹೇಳ್ತಿದ್ಯಾ ಅಂತ ಶಾಂತಿ ಕೇಳಿದಾಗ, ಹೌದು ಅವತ್ತು ಹಿಟ್ಟೆಲ್ಲ ಚೆಲ್ಲಿತ್ತಲ್ವ, ಅವತ್ತು ಫೋಟೋ ತೆಗೆದ್ಬಿಟ್ಟು ಸ್ಟೇಟಸ್ಗೆ ಹಾಕಿದೆ ನೆನಪಿದ್ಯಾ ಅಂತ ಕೇಳಿದಾಗ, ಹೌದು ಅದು ಕೂಡ ಸೋಷಿಯಲ್ ಮೀಡ್ಯಾದಲ್ಲಿ ನಾನು ಅಪ್ಲೋಡ್ ಮಾಡಿದೆ, ಫನ್ಗೋಸ್ಕರ ಜಸ್ಟ್ ಕಾಮಿಡಿಗೋಸ್ಕರ ಅಪ್ಲೋಡ್ ಮಾಡಿದೆ, ಆದರೆ ಈ ಫೋಟೋಸ್ನ ಫ್ರೇಮ್ ಮಾಡಿಸಿ ಈ ಥರ ಸೇಲ್ ಮಾಡ್ತೇನೆ ಅಂತ ನಂಗೆ ಗೊತ್ತಾಗಲಿಲ್ಲ ಅಂತ ಹೇಳಿದಾಗ ಈ ಕಡೆ ಎಲ್ಲರೂ ಕೂಡ ಕಣ್ ಕಣ್ ಬಿಟ್ಕೊಂಡು ನೋಡ್ತಾರೆ. ರೋಹಿಣಿ ನೋಡ್ದ ಹೇಳ್ತಾಳೆ, ಏನು ನಡೀತಾ ಇದೆ ಅಂತ ನೋಡಿದ್ರಾ, ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ ಅಂತ ರವಿ ಕೇಳ್ತಾನೆ. ನೀನು ಯಾಕೆ ಈ ಥರ ಮಾಡೋಕ್ಕೆ ಹೋದೆ ಶ್ರುತಿ ಅಂತ ಕೇಳಿದಾಗ, ಇಲ್ಲ ನಾನು ಜಸ್ಟ್ ಜಸ್ಟ್ ಕಾಮಿಡಿಗೋಸ್ಕರ ಮಾಡಿದ್ದು, ಇಷ್ಟೆಲ್ಲ ನಡೆಯುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ ಅಂತಾಳೆ ಶ್ರುತಿ. ಅದೇ ಟೈಮಲ್ಲಿ ಶ್ರುತಿ ಹೇಳ್ತಾಳೆ, ಏನಪ್ಪ ಬೇರೆಯವರು ವ್ಯಾಪಾರ ಮಾಡಿ ಅಂದರೆ ಬೇರೆಯವರು ಸೇಲ್ ಮಾಡಿ ದುಡ್ಡು ಮಾಡೋದಕ್ಕಿಂತ ನಾವೇ ಮಾಡ್ಬೋದಲ್ವಾ, ನಾವೇ ಇದನ್ನು ಒಂದು ಬಿಸ್ನೆಸ್ ರೂಪದಲ್ಲಿ ಮಾಡಿಕೊಂಡು ಇದನ್ನು ಸೇಲ್ ಮಾಡಿ ಇದು ಒಂದು ಬಿಸ್ನೆಸ್ ಅಂತ ಮಾಡ್ಕೊಂಡುವಾಗ ಏ ಪಂಗ್ಯ ಎಷ್ಟು ಒಂದು ಫೋಟೋ ಅಂತ ಹೇಳಿದಾಗ ಇನ್ನೂರು ರೂಪಾಯಿ ಅಂತ ಹೇಳಿದಾಗ, ಓ ಇನ್ನೂರು ರೂಪಾಯಿಯಾ ನೋಡಪ್ಪ, ಒಂದು ಫೋಟೋ ಇನ್ನೂರು ರೂಪಾಯಿ ಅಂದಾಗ ನಮ್ಗೆ ಎಷ್ಟು ಬಿಸ್ನೆಸ್ ಆಗ್ಬೋದು, ನಾವು ಮಾಡೋಣ ಅದೇ ಬಿಸ್ನೆಸ್ನ ಅಂತ ಹೇಳಿದಾಗ ಈ ಕಡೆ ಶಾಂತಿ ಹೇಳ್ತಾಳೆ, ನೋಡ್ರಿ ನನ್ನ ಫೋಟೋನ ಇಟ್ಕೊಂಡು ಸೇಲ್ ಮಾಡ್ತಾರೆ ಅಂತ ಹೇಳಿದಾಗ ರಂಗನಾಥ್ ಅವ್ರು ಹೇಳ್ತಾರೆ, ಹಾಂ ಮಾಡಲಿ ಬಿಡು, ಬೇರೆ ಯಾರೋ ಮಾಡಿಕೊಂಡು ದುಡ್ಡು ಮಾಡಿಕೊಂಡು ಮಾಡ್ಕೊಂಡು ಹೋದರೆ ನಾವು ಯಾಕೆ ಮಾಡಬಾರ್ದು ಅಂತ ರಂಗನಾಥ್ ಅವ್ರು ಕೂಡ ಹೇಳ್ತಾರೆ. ಶಾಂತಿ ಕೋಪ ಮಾಡಿಕೊಂಡು ಹೋಗ್ತಾಳೆ. ಅಮ್ಮ ಅಂತೇಳಿ ಮನೋಜ್ ಕೂಗುವಾಗ ಏನೋ ಅಂತ ಹೇಳಿದಾಗ, ಅಮ್ಮ ಈ ಫೋಟೋನ ನಾನು ನಮ್ಮ ಅಂಗಡಿನಲ್ಲಿ ಇಟ್ಕೊತೀನಮ್ಮ, ಎಲ್ಲರೂ ಅಂಗಡಿನಲ್ಲಿ ನಾನು ಇಟ್ಕೊತೀನಮ್ಮ, ಯಾಕಂತಂದರೆ ನನಗೂ ಕಣ್ದೃಷ್ಟಿ ತುಂಬಾ ಆಗ್ತಿದೆ ಅಮ್ಮ, ಬಿಸ್ನೆಸ್ ಇಂಪ್ರೂವ್ ಆಗ್ಬೋದಲ್ವಾ ಅಂತಂದಾಗ ಸೂರ್ಯ ಕಣ್ ಹೇಳ್ತಾನೆ, ಹ್ಞೂ ಕಣೋ ಹೌದು ನೀನು ಹೇಳ್ತಿರೋದು ಕರೆಕ್ಟ್, ನಿನ್ನ ಅಂಗಡಿಲಿ ಇಟ್ಕೋ, ನಾನು ಕೂಡ ಕರಲ್ಲಿ ಹಾಕೊಳ್ತೀನಿ, ನನಗೂ ಕೂಡ ತುಂಬಾ ಟ್ರಿಪ್ಸ್ಗಳು ಓಡಾಡ್ತಿರ್ತೀನಿ, ಎಲ್ಲರೂ ಕೂಡ ದೃಷ್ಟಿ ಬೀಳ್ತಿರುತ್ತೆ, ನಾನು ಕೂಡ ಒಂದು ಫೋಟೋ ಹಾಕೊಳ್ತೀನಿ ಅಂದಾಗ, ನೋಡ್ರಿ ಹೆಂಗೆ ಮಾತಾಡ್ತಿದ್ದಾರೆ ಅಂತ ಹೇಳಿದಾಗ, ಹೌದು ಕಣೆ ಎಲ್ಲರೂ ಅಂಗಡಿನೂ ಇಟ್ಮೇಲೆ ಇವರು ಇಟ್ಕೊಳ್ಳೋದ್ರಲ್ಲಿ ಏನು ತಪ್ಪಿದೆ, ನಮ್ಮ ಮನೇಲಿ ಒಂದು ಹಾಕೊಳ್ಳೋಣ ಬಿಡು, ನಮ್ಮ ಮನೆಗೂ ಒಂದು ಕಣ್ದೃಷ್ಟಿ ಆಗುತ್ತಲ್ಲ ಅಂದಾಗ ನೀವೇನ್ರಿ ಹಿಂಗೆ ಹೇಳ್ತೀರಾ ಅಂತ ಶಾಂತಿ ಕೋಪ ಮಾಡ್ಕೋತಾಳೆ. ಎಲ್ಲ ಈ ಹೂ ಕಟ್ಟೋಳಿಂದನೇ ಆಗಿದ್ದು ಅಂತ ಹೇಳಿದಾಗ, ನೋಡಪ್ಪ ಇವಳಿಂದನೇ ತಾನೇ ಇಷ್ಟೊಂದು ಫೇಮಸ್ ಆಗಿದ್ದು, ಆ ಫೇಮಸ್ ಆಗಿರೋದಕ್ಕೆ ಅವರು thanks ಹೇಳಬೇಕು ಅಂಥದ್ರಲ್ಲಿ ಬೈದಿದ್ದಾರೆ ಅಂತ ಹೇಳಿದಾಗ ಈ ಕಡೆ ಶ್ರುತಿ ನಗ್ತಾನೆ ಇರ್ತಾಳೆ. ಅಲ್ಲಿಗೆ ಹೋಗಿ ರವಿ ಹತ್ರ ಹೋಗ್ಬಿಟ್ಟು, ಏ ಇವಳಿಗೆ ಬಾಯಿ ಮುಚ್ಚೋ ಕೇಳೋ ಅಂತ ಶಾಂತಿ ಹೇಳಿದಾಗ, ಅಮ್ಮ ನಾನು ಕೂಡ ಹಾಕೋತೀನಿ ಅಮ್ಮ ಅಂತ ಮತ್ತೆ ಮನೋಜ ಹೇಳ್ತಾನೆ. ಆ ಕಡೆ ತಳ್ಳಿಬಿಟ್ಟು, ಏ ಹೋಗೋ ಎಲ್ಲಾದ್ರೂ ಹೋಗಿ ಸಾಯಿ ಅಂತ ಹೇಳಿ ತಳ್ಳಿ ಹೋಗ್ತಾಳೆ. ಆ ಫೋಟೋನ ನೋಡ್ತಾ ಮನೋಜ್ ಅಲ್ಲೇ ಕುತ್ಕೊಂಡಿರ್ತಾನೆ. ಇನ್ನೊಂದು ಕಡೆ ರೋಹಿಣಿ ಮನೋಜ ಇಬ್ಬರು ಶೋರೂಮ್ಗೆ ಬರ್ತಾರೆ. ಶೋರೂಮಿಗೆ ಬಂದಾಗ ಈ ಕಡೆ ಮನೋಜ ಹೇಳ್ತಾನೆ, ಈ ಮೀನುನಿಂದನೇ ಎಲ್ಲ ಆಗಿದ್ದು ಅಂದಾಗ, ಮನೋಜ್ ಶ್ರುತಿನೇ ಹೇಳಿದ್ನಲ್ವಾ ನಾನೇ ಅಪ್ಲೋಡ್ ಮಾಡಿದ್ದು ಅಂತ, ಯಾಕೆ ಪದೇ ಪದೇ ಮೀನಿನ ಮೇಲೆ ಹೋಗ್ತೀರಾ ಈ ಥರ ಅಂತ ಹೇಳಿದಾಗ ಸರಿ ಅಂತ ಹೇಳ್ಬಿಟ್ಟು ಒಳಗಡೆ ಬಂದಾಗ ಅಲ್ಲಿ ಒಬ್ಬ ಸ್ಟಾಫು, ಅಂದರೆ ಅವ್ರು ವರ್ಕ್ ಮಾಡ್ತಿರೋ ಸ್ಟಾಫು ಈ ಕಡೆ ಶಾಂತಿ ಫೋಟೋ ಇಟ್ಟು ಪೂಜೆ ಮಾಡ್ತಿರ್ತಾರೆ. ಏ ಯಾಕೋ ಆ ಫೋಟೋ ಇಟ್ಟಿದ್ಯಾ, ಪೂಜೆ ಮಾಡ್ತಿದ್ಯಾ ಅಂತ ಹೇಳಿದಾಗ ಆ ವ್ಯಕ್ತಿ ತೆಗೆದ್ಬಿಟ್ಟು ಇನ್ನೇನು ಇಡಬೇಕು ಫೋಟೋನ ಅಲ್ಲಿ ತೆಗಿಬೇಕು ಅಂತ ಹೇಳಿದಾಗ ಈ ಕಡೆ ಗುಪ್ತಾ ಸರ್ ಫೋನ್ ಮಾಡ್ತಾರೆ. ಗುಪ್ತಾ ಸರ್ ಮನೋಜ್ಗೆ ಫೋನ್ ಮಾಡಿಬಿಟ್ಟು ಎಲ್ಲ ಕೂಡ ಪ್ರಾಫಿಟ್ ಈ ಥರ ಬಂದಿದೆಯಪ್ಪ, ಹತ್ತಿಂದ ಹನ್ನೆರಡು ಲಕ್ಷ ಬಂದಿದೆ, ನಿಂಗೆ ಹತ್ತು ಲಕ್ಷ ಸೆಂಡ್ ಮಾಡಿದ್ದೀನಿ ಅಂತ ಹೇಳಿದಾಗ ಅದನ್ನು ಮನೋಜ ತುಂಬ ಖುಷಿ ಆಗ್ಬಿಡುತ್ತೆ. ಅದನ್ನು ಕೇಳಿ ಹತ್ತು ಲಕ್ಷ ಬೆನಿಫಿಟ್ ಬಂದಿದೆ ಅಂದಾಗ, ರೋಹಿಣಿ ನೋಡಿದ್ಯಾ ನಮ್ಗೆ ಎಷ್ಟು ಪ್ರಾಫಿಟ್ ಆಗಿದೆ ಗೊತ್ತಾ ಅಂತ ಹೇಳುವಾಗ, ಏ ಆ ಫೋಟೋ ಇಂದನೇ ತಾನೇ ನನಗೆ ಇಷ್ಟೊಂದು ಪ್ರಾಫಿಟ್ ಆಗಿದ್ದು, ಏ ಅಲ್ಲಿ ಆ ಫೋಟೋನ ತೊಗೊಂಡು ಬಾ ಇಲ್ಲಿ ಅಂತ ಸ್ಟಾಫ್ಗೆ ಹೇಳ್ತಾರೆ. ಆ ಫೋಟೋನ ತಂದು ಮತ್ತೆ ವಾಪಸ್ ಅಲ್ಲೇ ಇಡ್ತಾರೆ. ಹೂವು ಹಾರ ಎಲ್ಲ ಹಾಕ್ಬಿಟ್ಟು ಚಂದ ಪೂಜೆ ಮಾಡು ಅಂತ ಹೇಳಿದಾಗ, ಅಲ್ಲ ಮನೋಜ್ ಈ ಥರ ಯಾಕೆ ಮಾಡ್ತಿದ್ದೀರಾ, ಅತ್ತೆ ನೋಡಿದ್ರೆ ನಮಗೆ ಬೈಯಲ್ವಾ, ಈ ದುಡ್ಡಿಗೋಸ್ಕರ ನನ್ನ ಫೋಟೋ ಇಟ್ಕೊಂಡು ಮಾಡ್ತಿದ್ದೀರಾ ಅಂತ ಹೇಳಿದಾಗ, ಹ್ಞೂ ಹೌದು ರೋಹಿಣಿ ಕರೆಕ್ಟ್ ಅಂತ ಹೇಳಿದಾಗ, ಏ ಆ ಫೋಟೋನ ತೆಗೆದು ಮತ್ತೆ ತೊಗೊಂಡೋಗು ಅಂತ ಹೇಳ್ತಾರೆ. ಇನ್ನೇನು ಆ ಫೋಟೋನ ತೊಗೊಂಡೋಗಿ, ಅಂದರೆ ಪೂಜೆ ಮಾಡಿರೋ ಫೋಟೋನ ತೊಗೊಂಡೋಗಿ ಒಳಗಡೆ ಇಡಬೇಕು ಅನ್ನುವಾಗ ಈ ಕಡೆ ಮತ್ತೆ ಜಿಂಕೆ ಪಾರ್ಕ್ ಫ್ರೆಂಡ್ ಬರ್ತಾರೆ. ಜಿಂಕೆ ಪಾರ್ಕ್ ಫ್ರೆಂಡ್ ಬಂದಾಗ ಮನೋಜ್ ಹೇಳ್ತಾನೆ, ಇವತ್ತು ಒಳ್ಳೆ ಪ್ರಾಫಿಟ್ ಆಗಿದೆ ಬ್ರೋ, ನಿಮ್ಮಿಂದ ತುಂಬ ಹೆಲ್ಪ್ ಆಗಿದೆ ಬ್ರದರ್ ಅಂತ ಹೇಳಿದಾಗ ಎಷ್ಟು ಪ್ರಾಫಿಟ್ ಆಯಿತು ಅಂತ ಜಿಂಕೆ ಪಾರ್ಕ್ ಫ್ರೆಂಡ್ ಹೇಳ್ತಾರೆ. ಅದನ್ನೆಲ್ಲ ಹೇಳೋಕ್ಕಾಗಲ್ಲ, ಅದೆಲ್ಲ ಸೀಕ್ರೆಟ್ ಅಂತ ಮನೋಜ್ ಹೇಳಿದಾಗ, ನೋಡಿ ನೋಡಿ ನನ್ನ ನಾನು ಬೇಕಾದಾಗ ಯೂ ಸಿಕ್ ಬೇಕಾದಾಗ ಯೂಸ್ ಅದ, ಇವಾಗ ಬೇಡ ಅಲ್ವಾ, ಹೇಳಲ್ಲ ಅಲ್ವಾ, ಆಯಿತು ಬಿಡಿ ನಾನು ಹೋಗ್ತೀನಿ ಅಂದಾಗ, ಹೌದಾ ಏನೋ ಹೇಳಬೇಕು ಅಂತ ಬಂದ್ರಲ್ವಾ ಅಂತ ಹೇಳಿದಾಗ, ಇಲ್ಲ ಬಿಡಿ ಈ ಥರ ಒಂದು ದೊಡ್ಡ ಬಂಗ್ಲೆ ಇದೆ, ಆ ಬಂಗ್ಲಾ ಐದು ಕೋಟಿ, ಅವರು ಮೂರು ಕೋಟಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದಾಗ, ಏನು ಹೇಳ್ತಿದ್ದೀರಾ ಇಷ್ಟೊಂದು, ನೀವು ನೋಡಿದ್ರೆ ಕೋಟಿಗಟ್ಟಲೆ ಲೆಕ್ಕಾಚಾರ ಹೇಳ್ತಿದ್ದೀರಾ, ಎಲ್ಲಿಂದ ಬರುತ್ತೆ ನಮಗೆ ದುಡ್ಡು ಅಂತ ಕೇಳಿದಾಗ, ಏನಿಲ್ಲ ಬ್ರೋ, ಈಗ ಸ್ವಲ್ಪ ದುಡ್ಡು ಕೊಟ್ಟು ಅಡ್ವಾನ್ಸ್ ಹಾಕಿ ಆಮೇಲೆ ಲೋನ್ ಮಾಡಿಕೊಂಡು ತಿಂಗಳ ತಿಂಗಳ ಆರು ತಿಂಗಳಿಗೆ ಒಂದ್ಸಲ ಕಟ್ಕೊಂಡು ಹೋದಿರ್ಬೋದು ಅಂತ ಹೇಳಿದಾಗ, ಹೌದಲ್ವಾ ರೋಹಿಣಿ ನೀನೇನು ಹೇಳ್ತೀಯಾ ಅಂತಂದಾಗ, ಹ್ಞೂ ಹೌದು ಸ್ವಂತ ಮನೆ ಆದರೆ ಮಾಡ್ಬೋದಲ್ವ ಒಳ್ಳೇದೇ ಅಂತ ಹೇಳಿದಾಗ, ಸರಿ ಆ ಫೋಟೋನ ತೋರಿಸ್ತೀನಿ ಬನ್ನಿ ಅಂತ ಹೇಳಿ ಆ ಜಿಂಕೆ ಫಾರ್ ಫ್ರೆಂಡು ಫೋಟೋ ಫೋಟೋ ತೋರಿಸ್ತಾ ಇರ್ತಾರೆ. ಹ್ಞೂ ತುಂಬ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು ಅಂತ ಹೇಳಿದಾಗ, ಇದನ್ನು ಪ್ರೊಸೆಸ್ ಮಾಡೋಣವಾ ಅಂತ ಹೇಳಿದಾಗ, ಮಾಡಿ ಬ್ರೋ, ಇನ್ಮೇಲೆ ನಾನು ಇದನ್ನು ಲೋನಲ್ಲಿ ಕಟ್ಕೊಂಡು ಹೋಗ್ತೀನಿ ಅಂತ ಹೇಳಿದಾಗ, ಸರಿ ಬ್ರೋ ನಾನು ಬಂದಿರೋ ಕೆಲಸ ಮುಗೀತು, ನಾನು ಹೋಗ್ತೀನಿ ಅಂತ ಜಿಂಕೆ ಪಾರ್ಕ್ ಫ್ರೆಂಡ್ ಹೋಗ್ತಾರೆ. ನೋಡು ರೋಹಿಣಿ ಆ ಫೋಟೋಯಿಂದ ಎಷ್ಟು ಬೆನಿಫಿಟ್ ಆಗ್ತಿದೆ ಅಂತ ಹೇಳಿದಾಗ, ಏ ಆ ಫೋಟೋ ತೊಗೊಂಬರಪ್ಪ ಅಂತ ಮತ್ತೆ ಸ್ಟಾಪ್ ಹೋಗಿ ಮತ್ತೆ ಅವ್ರ ತಾಯಿ ಫೋಟೋನ ತಂದು ಮತ್ತೆ ಅಂಗಡಿ ಒಳಗಡೆ ನೇತಾಕ್ತಾನೆ. ಏನು ಮನೋಜು ನಿಮಗೆ ಹೇಳೋದು ಅರ್ಥ ಆಗ್ತಿಲ್ವಾ, ಅತ್ತೆ ಏನಾದರೂ ನೋಡ್ಬಿಟ್ರೆ ಅಂತ ಅಂದಾಗ, ನೀನು ಯಾಕೆ ಟೆನ್ಷನ್ ತಗೋತೀಯಾ, ನಾನು ಅಮ್ಮನ ಹತ್ರ ನಾನು ಮಾತಾಡ್ತೇನೆ, ನೀನು ಯಾಕೆ ಟೆನ್ಷನ್ ತಗೋತೀಯಾ ಅಂತ ಮನೋಜ ಹೇಳ್ತಾನೆ. ಇಲ್ಲಿಗೆ ಈ ಒಂದು ವಿಡಿಯೋ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ಅಲ್ಲಿವರೆಗೂ keep watching and take care. Bye.